ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog. ಇವತ್ತು ಸಂಕಷ್ಟಹರ ಚತುರ್ಥಿ ಇದೆ. ಅದು ಮಂಗಳವಾರ ಬಿದ್ದಿದೆ. So it's too powerful. ವರ್ಷಕ್ಕೆ ಒಮ್ಮೆ ಬರುತ್ತೆ. ಇವತ್ತು ಉಪವಾಸ ಮಾಡಿ ಪೂಜೆ ಮಾಡಿದರೆ ತುಂಬ ಪುಣ್ಯ ಸಿಗತ್ತೆ. ಸೊ ಹಾಗಾಗಿ ನಾವಿವತ್ತು ಉಪವಾಸ ಮಾಡಿ ಮನೇಲಿ ಪೂಜೆ ಮಾಡ್ತಾಯಿದ್ದೀವಿ. ಕಡಲೆ ಉಸ್ಲಿ ಮಾಡ್ತಾಯಿದ್ದೀನಿ. ಸಮಥಿಂಗ್ ಸ್ಪೆಷಲ್ ಮಾಡೋಣ ಅಂತ ಮಾವಿನಕಾಯಲ್ಲಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಸೊ ಎಲ್ಲ ಹೆಂಗೆ ಹೆಂಗೆ ಬರುತ್ತೆ ನೋಡೋಣ.
ಕಡಲೆ ಉಸ್ಲಿ ರೆಡಿ ಆಗಿದೆ. ಸೊ ಇದನ್ನೊಂದು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ. ಆ್ಯಕ್ಚುಲಿ ಕಡಲೆ ಉಸ್ಲಿ ಮಾಡುವ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. If in case ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನಾನು ಹಳೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಸೊ ಇದು ಮಾವಿನ ಹಣ್ಣಿನ ಒಬ್ಬಟ್ಟು ಮಾಡೋಕ್ಕೆ ರೆಡಿ ಮಾಡಿದ್ದೀನಿ. ಒಬ್ಬಟ್ಟು ಓಕೆ, ಸ್ವಲ್ಪ ಬೆಲ್ಲ ಹಾಕಬೇಕಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ಹಾಗಾಗಿ ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು. ನಮಗೆ ಓಕೆ. ನಿಮಗೆ ಮಾಡಬೇಕು ಅಂತ ಅನಿಸಿದ್ರೆ ಇದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. Here is my final ಮಾವಿನ ಹಣ್ಣಿನ ಒಬ್ಬಟ್ಟು ಔಟ್ಪುಟ್. ನೋಡಿ ಹೆಂಗೆ ಬಂದಿದೆ ಅಂತ. ಚೆನ್ನಾಗಿ ಬಂದಿದೆ ಅಪ್ಪ, ತೆಗ್ದಾಕೋಷ್ಟೇನಿಲ್ಲ, ಚೆನ್ನಾಗಿತ್ತು. ಸ್ವಲ್ಪ ಸ್ವೀಟ್ ಕಮ್ಮಿ ಅನ್ನಿಸ್ತು ಅಷ್ಟೇ. ಕಡಲೆ ಉಸ್ಲಿ ಒಬ್ಬಟ್ಟೆಲ್ಲ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕೆ ಪೂಜೆನೂ ಸ್ವಲ್ಪ ನಿಧಾನಕ್ಕೆ ಮಾಡಿದೆ. ಆರಾಮಾಗಿ ಮಾಡೋಣ ಪರವಾಗಿಲ್ಲ ಅಂಥೇಳಿ ಲೇಟಾದರೂ ಚಿಂತೆ ಇಲ್ಲ, ರಿಲ್ಯಾಕ್ಸ್ಡಾಗಿ ಪೂಜೆ ಮಾಡಿದೆ.
गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।
गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यगलच्छेत्रे गुरुधर्मसदाराध्याय गुरुपुत्रपरित्रात्रे गुरुपाखण्डखण्डकाय।
ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ನನ್ನ ಹಸ್ಬೆಂಡ್ ಬರೋಷ್ಟರಲ್ಲಿ 8:30 ಆಯಿತು. ಸೊ ಈಗ ನಾವಿಬ್ಬರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಪ್ರಸಾದ ಹಂಚಿ ಬರ್ತೀವಿ. ದೇವಸ್ಥಾನದಲ್ಲಿ ಫುಲ್ ರಶ್ ಇತ್ತು, ಸಿಕ್ಕಾಪಟ್ಟೆ ಜನ, ಕಾಲಿಡೋಕ್ಕೂ ಜಾಗ ಇಲ್ಲ. ಬಟ್ ಆದರೂ ಸಂದು ಗೊಂದಲೆಲ್ಲ ನುಗ್ಕೊಂಡು ಹೋದ್ವಿ. ಹೋಗಿ ಒಳ್ಳೆ ದೇವ್ರ ದರ್ಶನ ಆಯಿತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ತುಂಬಾ ಖುಷಿ ಆಯಿತು, ಮನಸ್ಸಿಗೆ ತುಂಬ ಸಮಾಧಾನ ಅನ್ನಿಸ್ತು.
गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಪ್ರಸಾದ ಹತ್ರನೂ ತುಂಬ ಜನ ಇದ್ದರು. ಅಷ್ಟು ಜನದಲ್ಲಿ ಸ್ವಲ್ಪ ಜನಕ್ಕಾದರೂ ನಾವು ತೊಗೊಂಡೋಗಿದ್ದು ಪ್ರಸಾದ ಹಂಚಿದ್ವಿ ಅನ್ನೋ ಮನ್ಸಿಗೆ ತುಂಬ ಖುಷಿ ಸಿಕ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರ ಆಶೀರ್ವಾದದ ಜೊತೆಗೆ ಮನೆಗೆ ಬಂದ್ವಿ. ಹೊಟ್ಟೆ ತಾಳ ಆಗ್ತಿತ್ತು. ಚಂದ್ರ ನಮ್ಮನ್ನು ತುಂಬಾ ಸತಾಯಿಸ್ತಾ ಇದ್ದ. ಎಷ್ಟೊತ್ತಾದರೂ ಬಂದೇ ಇರಲಿಲ್ಲ. ಸರಿ ಆಯಿತು ಅಂಥೇಳಿ 10:15, 10:30ಗೆ ಊಟ ಮಾಡಿಬಿಟ್ವಿ. ಆದರೂ ಚಂದ್ರ ಬಂದಿರಲಿಲ್ಲ. ಸೊ ಅದಕ್ಕೆ ದೇವ್ರ ಮನೇಲಿರೋ ಶಿವನ ತಲೆ ಮೇಲಿರೋ ಅರ್ಧ ಚಂದ್ರನ ನೋಡಿ ಊಟ ಮಾಡಿದ್ವಿ. ಇವತ್ತಿನ ಸ್ಪೆಷಲ್ ಏನಂದರೆ ಮಾವಿನಕಾಯಿ ಒಬ್ಬಟ್ಟು, ಅವಲಕ್ಕಿ ಚಿತ್ರಾನ್ನ, ಕಡಲೆ ಉಸ್ಲಿ, ಬಿಸಿ ಬಿಸಿ ಬಜ್ಜಿ, ಅದ್ರ ಜೊತೆಗೆ ದೇವಸ್ಥಾನದಲ್ಲಿ ಕೊಟ್ಟಿರುವಂಥ ಪುಳಿಯೋಗರೆ. ಎಲ್ರಿಗೂ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಹೇಳ್ತಾರೆ ಸಂಕಷ್ಟಿ ಇವತ್ತು ಸಂಕಷ್ಟಿ ಅಂತ. ಯಾರೂ ಸಂಕಷ್ಟಿ ಅಂತ ಅನ್ನಬಾರ್ದು. ಯಾಕಂತಂದರೆ ಅದು ಸಂಕಷ್ಟಹರ ಚತುರ್ಥಿ ಅಂತ. ಸಂಕಷ್ಟಿ ಸಂಕಷ್ಟಿ ಅಂತಂದರೆ ನಮಗೆ ಕಷ್ಟ ಬರುತ್ತೆ. ಸಂಕಷ್ಟಹರ ಚತುರ್ಥಿ ಅಂತಂದರೆ ಹರ ಅನ್ನೋದ್ರಿಂದ ನಮ್ಮ ಸಂಕಷ್ಟ ಎಲ್ಲ ದೂರ ಆಗತ್ತೆ ಅಂತ. ಸೊ ಯಾರಾದರೂ ಏನಾದರೂ ಕೇಳಿದ್ರೆ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you so much.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and subscribe.